ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಹುಮನಾಬಾದ್ ತಾಲೂಕಿನ ಚೆಕ್ ಪೋಸ್ಟ್ನ ಹತ್ತಿರ ಇರುವಂಥ ಮಣಿಕಂಠ ಲೇಔಟ್ನಲ್ಲಿ ಇದ್ದೀವಿ. ವಿಶೇಷವಾಗಿ ಏನಪ್ಪ ಅಂದರೆ ಹುಮನಾಬಾದ್ ನಗರ ಪಟ್ಟಣದಲ್ಲಿ ಬಹಳಷ್ಟು ದಿನಗಳಿಂದ ಭಕ್ತಾದಿಗಳ ಒಂದು ಬೇಡಿಕೆ ಇತ್ತು. ಏನಪ್ಪ ಅಂದರೆ ಇಲ್ಲಿ ಕೂಡ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ದೇವಾಲಯ ನಿರ್ಮಾಣವಾಗಬೇಕಂತ ಹೇಳಿ ಆ ಕಾರ್ಯಕ್ರಮವನ್ನು ಇವತ್ತಿನ ದಿನ ಶ್ರೀಗಳು ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಅದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡಲು ನಮ್ಮ ಜೊತೆ ಸುನಿಲ್ DN ಪತ್ರಿ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿನ ದಿವಸ ನಮ್ಮ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಹುಮ್ನಾಬಾದ್ನಲ್ಲಿ ನಮ್ಮ ಕೇದಾರ್ ಜಗದ್ಗುರುಗಳಾದಂಥ ಶ್ರೀ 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 ಭೀಮಾಶಂಕರ ಲಿಂಗಶಿವಾಚಾರ್ಯ ಅವರು ಇಲ್ಲಿ ನಮ್ಮ ಪಟ್ಟಣದ ಹುಮ್ನಾ ಪಟ್ಟಣದಲ್ಲಿ ನೇರವಾದಂಥ ಹಳಕೇಡು ಪಟ್ಟಣಕ್ಕೆ ಆಗಮಿಸಿದರು. ಒಂದು ಕಲ್ಯಾಣ ಮಂಟಪಕ್ಕೆ ಉದ್ಘಾಟನೆಗೋಸ್ಕರ ಜಗದ್ಗುರು ಆಗಮಿಸಿದರು. ಅದೇ ಅಚಾನಕ್ಕಾಗಿ ನಾವು ಜಗದ್ಗುರುಗಳಿಗೆ ಒಂದು ನಮ್ಮ ತರುಳ ಶ್ರೀಗಳ ಅದ ರಾಜೇಶ್ವರ ಶಿವಾಚಾರ್ಯರ ಹಾಗೂ ಮತ್ತು ನಮ್ಮ ದೊಡ್ಡ ಹಳಕೇಡದ ಪಂಡಿತಾರಾಧ್ಯ ಶಿವಾಚಾರ್ಯರ ಒಂದು ದೂರವಾಣಿ ಮುಖಾಂತರ ಮಾತಾಡಿ ಅವರಿಗೆ ತಿಳಿಸಿದೆ, ಸ್ವಾಮಿ ನಮ್ಮ ಹತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ ನಾವು ನಮ್ಮ ಮಾಲಾಧಾರಿಗಳೆಲ್ಲ ಅಂದ್ಕೊಂಡಿದ್ದೇವೆ. ನಮ್ಮ ಒಬ್ಬರು ದಾನಿಗಳು ರಾಜು ಪಾಟೀಲ್ ಅಂತ ಅವರು ಮಣಿಕಂಠ ಲೇಔಟ್ನಲ್ಲಿ ಒಂದು ಜಾಗ ಕೊಟ್ಟಿದ್ದಾರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟೋದಕ್ಕೆ. ಆದ ಕಾರಣ ನಾವು ಅವರಿಗೆ ಒಂದು ಹೇಳಿದ್ದೇವೆ, ದೇವಸ್ಥಾನ ಕಟ್ಟೋದಿದೆ, ಇವಾಗ ನಾವು ಸನ್ನಿಧಾನ ಕಟ್ಟಿ ಅಲ್ಲಿ ನಾವು ಮಾಲಾಧಾರಿಗಳು ಎಲ್ಲ ಮಾಲೆ ಹಾಕಿದ್ದೇವೆ. ಅದೇ ರೀತಿಯಾಗಿ ಅಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಒಂದು ಬಹುದಿನಗಳ ಒಂದು ಕನಸು ಇವತ್ತಿನ ದಿವಸ ನಾವು ಇದು ಮಾಡಬೇಕಂತ ಒಂದು ನಮ್ಮ ಎಲ್ಲ ಮಾಲಾಧಾರಿಗಳ ಒಂದು ಅಭಿಪ್ರಾಯ ಇತ್ತು. ಅದೇ ರೀತಿ ನಮ್ಮ ಹುಮ್ನಾಬಾದ್ನಲ್ಲಿ ಮೊಟ್ಟ ಮೊದಲ ಬಾರಿಯಾಗಿ ನಂತೆ ತಿಳಿದಂತೆ ವಿನಾಯಕ್ ಯಾದವ್ ಗುರುಸ್ವಾಮಿಯವರು ಹುಮ್ನಾಬಾದಲ್ಲಿ ಅವ್ರು ನಾನು ನೋಡಿದಾಗ ಫಸ್ಟ್ ಅವರು ಹುಮ್ನಾಬಾದಲ್ಲಿ ತಂದಿದ್ದರು ಮಾಲ ಅವರೇ ಅಂತ ನಾನೊಂದು ಒಂದು ಅನಿಸಿಕೆ ಹೇಳೋಕ್ಕೆ. ಅವ್ರದ್ದೊಂದು ಕನಸಿತ್ತು, ಹುಮ್ನಾಬಾದ್ ಪಟ್ಟಣದಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿಗಳ ಒಂದು ಅಯ್ಯಪ್ಪ ದೇವಸ್ಥಾನ ಆಗಬೇಕು, ಎಲ್ಲ ಮಾಲಾಧಾರಿಗಳು ಹಾಕಿದರೆ ಆ ಅಯ್ಯಪ್ಪ ದೇವಸ್ಥಾನದಲ್ಲೇ ಮಾಲ ಹಾಕಬೇಕು ಅಂತ ಅವ್ರದ್ದೊಂದು ಕನಸಿತ್ತು. ಅಯ್ಯಪ್ಪನ ಒಂದು ಇದರಿಂದ ಸ್ವಾಮಿ ಶರಣಮ ಅವರು ಕೋವಿಡ್ನಲ್ಲಿ ಸ್ವಾಮಿ ಶರಣಮಾಗಿಬಿಟ್ಟರು ಸ್ವಾಮಿ. ಅದಕ್ಕೆ ಅವರೊಂದು ಕನಸು ಅವ್ರು ನನಸು ಮಾಡೋದಕ್ಕೋಸ್ಕರ ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಎಲ್ಲ ಒಂದು ಒಗ್ಗೂಡಿ, ಅದೇ ರೀತಿಯಾಗಿ ನಮ್ಮ ಹುಮ್ನಾಬಾದ್ ಜನತೆ ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಒಂದು ಬಹುದೊಡ್ಡ ಶಕ್ತಿಯಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾವು ಕೆಲ ಸ್ವಾಮಿಗಳಿಗೆ ಕೇಳಿದ್ದೇವೆ, ಭಕ್ತಾದಿಗಳಿಗೆ, ಸ್ವಾಮಿ ಈ ರೀತಿ ನಮಗೆ ರಾಜು ಪಾಟೀಲ್ ಅಂತ ನಮಗೆ ಜಾಗ ಕೊಟ್ಟಿದ್ದಾರೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಕಟ್ಟೋದಕ್ಕೆ. ಅದಕ್ಕೆ ಮತ್ತು ತಮ್ಮದೆಲ್ಲ ಸಹಕಾರ ಬೇಕಾಗುತ್ತೆ. ತನು ಮನ ಧನಲಿಂದ ಎಲ್ಲರೂ ನಮ್ಮ ದೇವಸ್ಥಾನಕ್ಕೆ ಎಲ್ಲರೂ ಇದು ಮಾಡ್ಬೇಕಂತಂದಾಗ ಕೆಲವು ಸ್ವಾಮಿಗಳು ಹೇಳಿದ್ರು ನಮಗೆ, ಚೆನ್ನಾಗಿ ದೊಡ್ಡ ದೊಡ್ಡ ಮಂದಿ ಎಲ್ಲ ಹೇಳಿದ್ರು ಸ್ವಾಮಿಗಳು, ನಿಮ್ಮ ಸನ್ನಿಧಾನಕ್ಕೆ ಅಯ್ಯಪ್ಪ ನೀವು ಸ್ಟಾರ್ಟ್ ಮಾಡಿ, ನಿಮಗೇನು ಬೇಕು ನಮ್ಮ ಕೈಲಿ ಎಷ್ಟಾಯಿತು ಅಷ್ಟು ತನು ಮನ ಧನಲಿಂದ ನಾವು ಸಹಾಯ ಮಾಡೋಕ್ಕೆ ಸಿದ್ಧಾಗಿರ್ತೀವಿ ಅಂತ ಹೇಳಿದರು. ನಮ್ಮ ಎಲ್ಲ ಈಗ ಮಾಲ ಹಾಕಿದರೆ ಮಾಲಾಧಾರಿಗಳು ಒಂದು ಸಂಕಲ್ಪ ಏನು ಮಾಡಿದ್ದೇವೆ ಅಂತಂದರೆ, ಹುಮ್ನಾಬಾದ್ ಪ್ರತಿಯೊಂದು ಮನೆ ಮನೆಯಿಂದ ಒಂದು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಇಟ್ಟಿಗೆ ಅಂತಾರೆ, ಇಟಂಗಿಯಲ್ಲಿ ರೇತಿಯಲ್ಲಿ ಅವ್ರ ಕೈಲಿ ಎಷ್ಟಾಯ್ತು ಒಟ್ಟು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಸೇವೆ ಸಲ್ಲಿಸಬೇಕಂತ ನಮ್ಮ ಎಲ್ಲ ಮಾಲಾಧಾರಿಗಳು ಒಂದು ಸಂಕಲ್ಪ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಶಬರಿಮಲೆಯಲ್ಲಿ ಏನು ದೇವಸ್ಥಾನ ಇದೆ ಅದೇ ರೀತಿಯಲ್ಲಿ ನಾವು ಒಂದು ನೀಲಿ ನಕಾಶೆಂದು ನಾವು ಮಾಡಿದ್ದೀವಿ ಸ್ವಾಮಿ. ಹೆಂಗಂದ್ರೆ ಒಂದು ಸ್ಟೆಪ್ ಬರುತ್ತೆ, ಮೊದಲು 18 ಮೀಟರ್ ಸ್ಟೆಪ್ ಬರುತ್ತೆ. ಶಬರಿಮಲೆ ಏನಿದೆಯಲ್ಲ ಅದೇ ರೀತಿಯಾಗಿ ಸ್ಟೆಪ್ ಬರುತ್ತೆ ಸ್ವಾಮಿ. ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಬೇಕಂತ 5, 4, 3.5, 4, 5 ಕೋಟಿ ರೂಪಾಯಿದು ಒಂದು ಎಸ್ಟಿಮೇಟ್ ನಾವು ಹಾಕಿದ್ದೀವಿ ಸ್ವಾಮಿ. ಅಯ್ಯಪ್ಪಂದ ಏನು ನಿಶ್ಚಯ ಇದೆ ಆ ಮಾಡ್ಕೊಂಡು ಅಯ್ಯಪ್ಪನ ಎಲ್ಲ ಭಕ್ತರು ವಿಶೇಷವಾಗಿ ಎಲ್ಲರೂ ತನ್ನ ಮನದಲ್ಲಿಂದು ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಗೆ ಎಲ್ಲ ಇದು ಮಾಡಬೇಕಂತ ನಾವೊಂದು ಮನವಿ. ಮತ್ತು ಏನು ದೇವಸ್ಥಾನ ನಿರ್ಮಾಣ ಆಗ್ತೆ, ಇದು NH 65 ಹತ್ರ, ಇದು ನಾವು ಪುಣ್ಯ ಮಾಡಿದೆವು. ಯಾಕಂದ್ರೆ ಇಂಥ ಜಾಗ ಸಿಗಬೇಕು, ಇಂಥ ದಾನಿಗಳು ಸಿಗಬೇಕು ಏನ್ರಿ. ಈ ಮೇನ್ ರೋಡಿಗೆ ಇಂಥ ದೊಡ್ಡ ಭವ್ಯ ಆಗಿ ಇಂಥ ನಾವು ದೇವಸ್ಥಾನ ಕಟ್ಟಬೇಕಾದ್ರೆ ನಮ್ಮ ಹುಮ್ನಾಬಾದ್ ಮತ್ತು ಕ್ಷೇತ್ರದ ಜನದ ಒಂದು ಸ್ವಾಮಿ ಹುಮ್ನಾಬಾದ್ ಜನತೆದು ಒಂದು ಪುಣ್ಯ ಅಂತ ನಾನು ಅನ್ನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ವಾಮಿ. ಅದೇ ರೀತಿಯಾಗಿ ಎಲ್ಲ ನಮ್ಮ ಸ್ವಾಮಿಗಳು ಇದರಲ್ಲಿ ಕನ್ಯಾಸ್ವಾಮಿ, ಕತ್ತಿ ಸ್ವಾಮಿ, ಘಂಟಿ ಸ್ವಾಮಿ, ಗದಾ ಸ್ವಾಮಿ, ಗುರುಸ್ವಾಮಿ ಅಂತ ನಮ್ಮ ಮಾಲಾಧಾರಿ ಆಗ್ತಾರೆ. ನಾವೇ 48 ದಿವಸ ನಾವು ವ್ರತ ಮಾಡ್ತೇವೆ. ಒಂದು ಹೊತ್ತು ಊಟ ಆಗಲಿ, ಹೊರಗೆ ಒಂದು ನೀರು ಕೊಡೋದೇನೆ 48 ದಿವಸ ನಾವೇನು ಉಪವಾಸ ನಾವು ಇದು ಮಾಡ್ತೇವೆ. ಅಯ್ಯಪ್ಪ ಸ್ವಾಮಿಯ ಒಂದು ಭಕ್ತಿಯಿಂದ ಪೂಜೆ ಮಾಡ್ತೇವೆ. ಎಲ್ಲ ಸ್ವಾಮಿಗಳ ಆಶೀರ್ವಾದ ನಮ್ಮ ಹುಮ್ನಾಬಾದ್ ಜನತೆ ಮೇಲೆ ಸದಾಕಾಲ ಇರುತ್ತೆ ಅಂತ ಹೇಳುತ್ತಾ ಸ್ವಾಮಿ ಹುಮ್ನಾಬಾದ್ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ತಿಳಿಸೋದೇನೆಂದರೆ, ವಿಶೇಷವಾಗಿ ನಾವು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು 48 ದಿವಸ ನಾವು ವ್ರತವನ್ನು ಮಾಡಿ ಲಾಸ್ಟ್ ನನಗೆ ನಾವು ಇರುಮುಡಿ ಕಾರ್ಯಕ್ರಮ ಅಂತ ಮಾಡ್ತೇವೆ. ದೇವಸ್ಥಾನ ಶ್ರೀ ವೀರೇಶ್ವರ ದೇವಸ್ಥಾನದಲ್ಲಿ ನಾವು ಇರುಮುಡಿ ಕಾರ್ಯಕ್ರಮ ಇರುತ್ತೆ. ಆದ ಕಾರಣ ಹುಮ್ನಾಬಾದ್ ಜನತೆ, ಹುಮ್ನಾಬಾದ್ ಅಯ್ಯಪ್ಪ ಸ್ವಾಮಿ ಎಲ್ಲ ಭಕ್ತಾದಿಗಳು 3ನೇ ತಾರೀಕಿಗೆ ಆ ನಮ್ಮ ಎಲ್ಲ ಸ್ವಾಮಿಗಳ ಇರುಮುಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಪಡೆದುಕೊಂಡು ಒಂದು ಪುನೀತರಾಗಬೇಕು ಅಂತ ನಮ್ಮದು ಒಂದು ಅಭಿಪ್ರಾಯ, ಇದು ಮನವಿ. ಅದೇ ರೀತಿಯಾಗಿ ಅವತ್ತಿನ ಇರುಮುಡಿ ನಾವು ಕಟ್ಟಿಕೊಂಡು ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಹೋಗಿ ನಮ್ಮ ಹುಮನಾಬಾದ್ ಜನತೆಯ ಹಾಗೂ ನಮ್ಮ ಎಲ್ಲ ಮಾಲಾಧಾರಿಗಳ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಅಯ್ಯಪ್ಪ ಸ್ವಾಮಿಯಲ್ಲಿ ನಾವೆಲ್ಲ ಮಾಲಾಧಾರಿಗಳು ಪ್ರಾರ್ಥನೆ ಮಾಡುತ್ತೇವೆ ಅಂತ ಬರೋ ಜನವರಿ 3ನೇ ತಾರೀಕಿಗೆ ಶ್ರೀ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ.
ನಮಸ್ಕಾರ. ಸ್ವಾಮಿಯೇ ಶರಣಮಯ್ಯಪ್ಪ. ಈ ಹುಮ್ನಾಬಾದಲ್ಲಿ ಮಣಿಕಂಠ ಲೇಔಟ್ನಲ್ಲಿ ನಾವೊಂದು ಸಣ್ಣ ಸನ್ನಿಧಾನ ಮಾಡಿದ್ದೇವೆ. ಸದ್ಯ ನಮ್ಮ ಗಡಂತಿ ರಾಜ್ಕುಮಾರ್ ಪಾಟೀಲ್ ಅವರು ಈಗ ನಮ್ಗೆ 100 ಬೈ 150 ಜಾಗ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ನಾವು ಮಂದಿರ ನಿರ್ಮಾಣ ಮಾಡ್ಬೇಕಂತೇಳಿ ನಾವೆಲ್ಲ ನಮ್ಮದೆಲ್ಲ ಭಕ್ತಾದಿಗಳು ಕನಸಿದೆ. ಅದಕ್ಕೆಲ್ಲ ಆದಷ್ಟು ನಾವು ಪ್ರಯತ್ನ ಮಾಡ್ತಿದ್ದೇವೆ. ತಾವು ಯಾರಾದರೂ ಭಕ್ತಾದಿಗಳು ದಾನಿ ಮಾಡೋರಿದ್ದರೆ ನಮ್ಮ ಕೆಲವೊಂದು ಕಾಂಟ್ಯಾಕ್ಟ್ ನಂಬರ್ ನಾವು ಸರ್ ಅವ್ರಿಗೆ ಹೇಳ್ತೇವೆ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೈಲಾದಷ್ಟು ಸಹಾಯ ಮಾಡಿದ್ರೆ ಅಯ್ಯಪ್ಪ ಸ್ವಾಮಿ ನಿಮಗೆಲ್ಲ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಕೊಂಡು ನನ್ನ ಅನಿಸಿಕೆ. ಶೇಖರ್ ಸುಂಚೇಳಿ ಅಂತೇಳಿ ನಾನು ಮಾಲಾಧಾರಿ. ಏನು ಇದೇ 2 ವರ್ಷ ಹಾಕಿದ್ದಿಲ್ಲ ರೀ ಸರ್ ನಾನು. ನಾವು ಉಪಾಧ್ಯಕ್ಷ ಇದ್ದೇನೆ ರೀ.
ಶರಣಮಯ್ಯಪ್ಪ. ನಾವು ಹುಮ್ನಾಬಾದ್ ಕ್ಷೇತ್ರದ ಎಲ್ಲ ಜನತೆಗೆ ಒಂದು ಕಳಕಳಿಯ ಮನವಿ ಮಾಡ್ಕೋತೇವೆ ಕಿ ನಮ್ಮದು ಸಂಕಲ್ಪ ಅದ ಕಿ ಹುಮ್ನಾಬಾದ್ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ರೀತಿಯ ಅಯ್ಯಪ್ಪನ ಭವ್ಯವಾದ ಮನೆ ದೇವಸ್ಥಾನ ನಿರ್ಮಾಣ ಆಗಬೇಕಂತ. ಅದರಿಂದ ಎಲ್ಲ ನಮ್ಮ ಕ್ಷೇತ್ರದ ಜನತೆಗೆ ಒಳ್ಳೆಯದಾಗಬೇಕು ಅನ್ನೋದೇ ನಮ್ಮದು ಒಂದು ಸಂಕಲ್ಪ ಇದೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.